ಒಂದು ಕುರಿ ಬದುಕದೆ ಮೂರೇ ದಿನ. ಮೂರು ದಿನದಲ್ಲಿ ರೋಗ ಏನೇ ಇದ್ರೂ ನಿವಾರಣೆ ಆಗ್ಬೇಕದು, ಬದುಕ್ಬೇಕು. ಇಲ್ಲ ಅಂದ್ರೆ ಮೂರು ದಿನ ನಂತರ ಅದು ಕುರಿ ಆಟೋಮೆಟಿಕ್ಲಿ ಸಾಯುತ್ತೆ. ಯಾಕೆ ಸಾಯುತ್ತೆ ಅಂದ್ರೆ ಮೋಷನ್ ಸ್ಟಾರ್ಟ್ ಆದ್ರೆ ನೀರಿನ ಅಂಶ ಫುಲ್ ಕಮ್ಮಿ ಆಗ್ಬಿಡುತ್ತೆ ಬಾಡಿಯಲ್ಲಿ.
ಮೂರ್ ದಿನದೊಳಗೆ ಕುರಿ ಉಳಿಯಲ್ಲ.
ಉಳಿಯಲ್ಲ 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 ಅಂತಂತ ರೋಗಗಳಿದಾವೆ. ನಂದೇ ನಾನೇ ಹೆಚ್ಚು ಕಡಿಮೆ ಒಂದ್ ಎರಡ್ ಮೂರು ಕಾಯಿಲೆಗಳಿಂದ ಬಚಾವಾಗಿದ್ದೀನಿ.
ಹೌದಾ?
ಓಕೆ, ವ್ಯಾಕ್ಸಿನೇಷನ್ ಇನ್ನು ಇನ್ನೊಂದು ಹೇಳ್ಬೇಕಂದ್ರೆ ಕುರಿಗೆ ವ್ಯಾಕ್ಸಿನೇಷನ್ ಮಾಡಿಸ್ಲೇಬೇಕು. ಇ ಟಿ ಆಗಿರ್ಬೋದು, ಪಿ ಪಿ ಆರ್ ಆಗಿರ್ಬೋದು, ಇನ್ನು ಮೂರ್ನಾಲ್ಕು ತರದ ವ್ಯಾಕ್ಸಿನೇಷನ್ ಇದೆ. ಮೂರ್ ಮೂರ್ ವ್ಯಾಕ್ಸಿನ್ ಅಂತೂ ಮಾಡಿಸಿದ್ರೆ ಕಾಲ ಕಾಲಕ್ಕೆ ಒಂದು ವ್ಯಾಕ್ಸಿನ್, ಈ ಮಳೆಗಾಲಕ್ಕೆ ಒಂದು ವ್ಯಾಕ್ಸಿನ್ ಇರುತ್ತೆ, ಬೇಸಿಗೆಗೆ ಒಂದು ವ್ಯಾಕ್ಸಿನ್ ಇರುತ್ತೆ. ಅದೆಲ್ಲ ಮಾಡಿಸಿದ್ರೆ ಮಾತ್ರ ಕುರಿ ಬದುಕಕ್ಕೆ ಸಾಧ್ಯ.
ಪ್ರಿಯ ವೀಕ್ಷಕರೇ, ವಿಡಿಯೋ ಬಹಳ ಜನ ಮಾಡ್ಬೋದು, ಕುರಿ ಸಾಕಾಣಿಕೆ ಬಹಳ ಜನ ತೋರಿಸ್ಬೋದು. ಆದ್ರೆ ನಾವು ವಿಡಿಯೋ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ ಕೇವಲ ಲಾಭ ಒಂದೇ ತೋರ್ಸೋದಿಲ್ಲ, ನಷ್ಟನೂ ತೋರಿಸ್ತೀವಿ.
ನಷ್ಟ ನೋಡ್ಕೋಬೇಕು.
ಅದ್ರಿಂದ ನೀವು ಒಂದ್ ಹೆಜ್ಜೆ ಮುಂದಿಡ್ಬೇಕಾದ್ರೆ ಆರ್ ಲಕ್ಷ ಮಾಡ್ಕೊಂಡು ಶೆಡ್ ಹಾಕಿದ್ರಿ, ಇನ್ವೆಸ್ಟ್ ಮಾಡಿ ಐದ್ ಲಕ್ಷದ ಕುರಿ ತಗೋ ಬಂದ್ರಿ, ಹನ್ನೊಂದ್ ಲಕ್ಷದ ಇನ್ವೆಸ್ಟ್ಮೆಂಟ್ ಆದ್ರ ಮೇಲೆ ನಿಮಗೆ ಸಾಕ ರೂಪುರೇಷೆ ಗೊತ್ತಾಗಿಲ್ಲ, ಆ ಅದ್ರ ದುರಾದೃಷ್ಟವಶಾತ್ ಎಲ್ಲ ಕಳ್ಕೊಂಡಾಗ ನಮ್ ವಿಡಿಯೋ ನೋಡಿ ಮಾಡಿದಾಗ ನಮಗ್ ಬೈಯೋ ಅವಶ್ಯಕತೆ ಇರತ್ತೆ. ಇಂಥವ್ರ ವಿಡಿಯೋ ನೋಡಿ ನಾವು ಮಾಡಿದ್ವಿ ಅಂತ ಖಂಡಿತ ವಿಡಿಯೋ ನೋಡಿ ಮಾರ್ ಹೋಗ್ಬೇಡಿ. ಲಾಭ ನಷ್ಟಗಳ ಆಧಾರ ಮಾಡ್ಕೊಂಡು ನಾನ್ ಈ ಕೃಷಿ ಮಾಡಕ್ ಸಾಧ್ಯನಾ ಅಂತ ನೋಡಿ ಯಾವುದೇ ಕೃಷಿ ವಿಭಾಗದಲ್ಲಿ ಇಳಿಯಕ್ಕಿಂತ ಮುಂಚೆ ಬಹಳಷ್ಟು ನಾವ್ ಹೇಳ್ತೀವಿ ಎಲ್ಲ ಕಡೆ ಸಮಗ್ರ ಕೃಷಿ ಮಾಡಿ. ನಿಮ್ಮ ತೋಟದ ಜಮೀನಿಗೆ, ನಿಮ್ಮ ಜೀವನ ಶೈಲಿಗೆ, ನಿಮ್ಮ ಜೀವನದ ವ್ಯಾಪ್ತಿಯೊಳಗೆ ಆ ಸಮಗ್ರ ಕೃಷಿ ನೀವು ಮಾಡಕ್ ಆಗತ್ತಾ ಅನ್ನೋದು ಮೊದಲ ಪ್ರಶ್ನೆ. ಅದ್ರೊಳಗೆ ನೀವು ಮಾಡಕ್ ಆಗತ್ತೆ ಅಂದಾಗ ಖಂಡಿತವಾಗಿ ಮಾಡಿ. ಇಲ್ಲಿ ನೋಡಿ, ಕೃಷಿ ಸಾಕಾಣಿಕೆ ಇದೆ. ಆರು ಪ್ಲಸ್ ಐದು ಹನ್ನೊಂದು ಲಕ್ಷದ ಇನ್ವೆಸ್ಟ್ಮೆಂಟ್ ಒಳಗೆ ಈ ಕೃಷಿ ಸಾಕ ಫೀಡಿಂಗು ಅದು ಹೇಳ್ಬಿಡಿ,
ಹನ್ನೊಂದು ಲಕ್ಷ ಪ್ಲಸ್ ಫೀಡಿಂಗು, ಅದು ಒಂದು ಹೆಚ್ಚು ಕಡಿಮೆ ಒಂದು ಈ ಕುರಿ ಎಷ್ಟು ತಂದಿರ್ತೀನಿ, ಒಂದು ಐದು ಲಕ್ಷ ರೂಪಾಯಿ ಕುರಿ ತಂದ್ರೆ ಐದು ಲಕ್ಷ ರೂಪಾಯಿ ಖರ್ಚಾಗಿರುತ್ತೆ ನನಗೆ ಒಂದು ವರ್ಷದ ಆಧಾರಿತ
ಒಂದು ವರ್ಷದ ಆಧಾರಿತ ಹಾ ಹದಿನೈದು ಲಕ್ಷದ ಸಂಪೂರ್ಣ ಪ್ರಾಜೆಕ್ಟ್.
ಹ್ಮ್ ಪ್ರಾಜೆಕ್ಟ್.
ಕೆಲವೊಂದು ಸಂದರ್ಭದಲ್ಲಿ ನಾವು ಉಳಿಸ್ಕೊಳಕ್ ಆಗಿಲ್ಲ ಅಂದ್ರೆ ಕಳ್ಕೋಬೇಕಾಗತ್ತೆ.
ಕಳ್ಕೊಂಡ್ರೆ ನಾನ್ ನೋಡ್ದಂಗೆ ಇದೊಂದು ಹೇಳ್ಬೇಕು ಅಂತ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ನಾನ್ ನೋಡೋದ್ರಿಂದ ಕಳ್ಕೊಂಡ್ರೆ ಜಾಸ್ತಿ ಮಲೆನಾಡಲ್ಲಿ. ಕುರಿ ಶೆಡ್ ಅಲ್ಲಿ ಹೆಚ್ಚು ಆಲ್ಮೋಸ್ಟ್ ಲಾಸು ಅಂತ ಅನ್ಭವಿಸ್ತಾರೆ ಸಿಕ್ಕಾಪಟ್ಟೆ. ಯಾಕೆಂದ್ರೆ ನನ್ನ ಹತ್ರ ಫೋನ್ ಮಾಡ್ತಾರೆ, ಇವಾಗ್ಲೂ ಫೋನ್ ಮಾಡ್ತಾರೆ, ನನ್ನೊಂದು ಕುರಿ ಕಾಯಿಲೆ ಬಂದಿದೆ ಏನ್ ಮಾಡ್ಬೇಕು, ನನ್ನದು ಈ ತರ ಆಗಿದೆ ಏನ್ ಮಾಡ್ಬೇಕು, ನಾನು ಮರಿ ಸಾಕಾಗ್ತಿಲ್ಲ ನಾನು ಕೊಡ್ತೀನಿ ಆತರ.
ಸಾಂದರ್ಭಿಕವಾಗಿ ನನಗೊಂದು ಪ್ರಶ್ನೆ ಬಂತು, ಈ ಕುರಿ ನೀವು ಎಷ್ಟು ಮೂರು ವರ್ಷ ಸಾಕ್ತಾ ಇದ್ದೀರಿ, ತುಂಬಾ ಅನುಭವ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಯುವಕರು ನಾನು ಕುರಿ ಕುರಿ ಸಾಕದ್ ಕಲಿಬೇಕು ಅಂದ್ರೆ ನೀವು ಅವರಿಗೆ ಏನಾದ್ರು ಕೆಲಸ ಕೊಡ್ತೀರಾ?
ಹ್ಮ್ ನಾವು ಕಲ್ಸ್ಕೊಡ್ತೀವಿ. ನಮ್ದು ಟ್ರೈನಿಂಗ್ ಸೆಂಟರ್ ಅಂತ ಒಂದಿದೆ.
ಯಾವ್ದ್ರದ್ದು ಟ್ರೈನಿಂಗ್ ಸೆಂಟರ್?
ಕುರಿ ಮತ್ತೆ ಕೋಳಿಗಳನ್ನ ಮತ್ತೆ ಮೀನು ಮೀನು ಕೃಷಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಮತ್ತೆ ನಾಟಿ.
ನೀವೆಲ್ಲಿ ಕಲ್ತ್ರಿ?
ನಾನು ಟ್ರೈನಿಂಗ್ ತಗೊಬಂದಿರೋದು, ನಾನು ಭದ್ರಾವತಿಯಲ್ಲಿ ಟ್ರೈನಿಂಗ್ ಆಗಿತ್ತು ನಂದು.
ಎಲ್ಲಿ? ಹಾ ಹಾ.
ಸೊ ಅವ್ರು ನಮ್ದು ಸರ್ಟಿಫಿಕೇಟ್ ಅನ್ನು ರೆಡಿ ಮಾಡ್ಕೊಡ್ತೀವಿ. ಭದ್ರಾವತಿ ನಮ್ ಟ್ರೈನಿಂಗ್ ಸೆಂಟರ್ ಅಲ್ಲೇ ಸರ್ಟಿಫಿಕೇಟ್ ರೆಡಿ ಮಾಡ್ಕೊಡ್ತೀವಿ. ಆಲ್ಮೋಸ್ಟ್ ಏನ್
ಈ ಕಲ್ತು ಸಾಕೋದ್ರಿಂದ ಏನ್ ಲಾಭ ಇದೆ?
ಕಲ್ತು ಸಾಕೋದ್ರಿಂದ ನಾವು ಎಡವಲ್ಲ. ಎಡವಲ್ಲ ಅಂದ್ರೆ ದಾ ನಾವು ಯಾವ್ದು ಹಾಳ ಕಳ್ಕೊಳಲ್ಲ, ನಾವೇ ಸಣ್ಣ ಡಾಕ್ಟರ್ ಆಗ್ಬಿಡ್ತೀವಿ.
ನೀವೇ ಒಂದ್ ಸಣ್ಣ ಡಾಕ್ಟರ್ ಆಗ್ಬಿಡ್ತೀರಿ.
ಕಲ್ತು ಸಾಕೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ಮುಂಚೆ ಇತ್ತು ನಾನಾಗಿ ಅನುಭವ ತಗೊಂಡ್ ಮಾಡೋಣ ಅಂತ. ಅನುಭವ ತಗೊಂಡಕ್ಕಿಂತ ಮುಂಚೆ ನಾ ಎಡಬಿಟ್ಟೆ ಅಂದ್ರೆ ಮುಗೀತು, ಅವನ ಕತೆ ಲಾಸ್ಟ್ ಎಂಡ್ ಆಗುತ್ತೆ. ಅದ್ರ ಬದಲು ನಾವು ಅನುಭವ ತಗೊಂಡಕ್ಕಿಂತ ಮೊದ್ಲು ಯಾರನ್ನಾರು ಕೇಳಿ ಸಾಕ್ಬೇಕು.
ಈ ನಾವಾಗೆ ಅನುಭವ ಪಡ್ಕೊಳಕ್ಕಿಂತನೂ ನಾಲ್ಕು ಜನ ಕೇಳು ತಿಳಿದು ಹೇಗ್ ಸಾಕ್ಬೇಕು ಏನು ಅಂತ ತಿಳಿದು ಸಾಕಿದ್ರೆ ಯಾವತ್ತೂ ಲಾಸ್ ಆಗಲ್ಲ ಅಂತ ನಂದೊಂದು ಅನಿಸಿಕೆ.
ನಿಮ್ ಟ್ರೈನಿಂಗ್ ಸೆಂಟರ್ಗೆ ಒಬ್ಬ ಬಂದ್ರೆ ಏನೇನ್ ಕಲಿಸ್ತೀರಿ ನೀವು?
ಈಗ ಟ್ರೈನಿಂಗ್ ಸೆಂಟರ್ ಅಂದ್ರೆ ನಾವು ತಿಂಗಳಲ್ಲಿ ಇಂಥ ಡೇಟು ಅಂತ ಹೇಳ್ತೀವಿ. ಅವಾಗ ನಮಗೆ ಒಂದು ಹತ್ತು ಜನ ಬರ್ತಾರೆ ಅಂತ, ಹತ್ತು ಜನ ಬರ್ತಾರೆ ಅಂದ್ರೆ ಹತ್ತು ಜನ ಬಂದಾಗ ನಾವು ಯಾವ ತರ ಕುರಿಗಳನ್ನ ಸಾಕ್ಬೇಕು, ಫಸ್ಟ್ ಆಫ್ ಆಲ್ ಕುರಿ ಹೇಗ್ ಸಾಕ್ಬೇಕು, ಕುರಿ ನಿರ್ವಹಣೆ ಮಾಡೋದು ಹೇಗೆ. ಈಗ ಮರಿ ನಾವು ಇಲ್ಲ ನಾನು ಕುರಿಲಿ ಮರಿ ಮಾಡ್ಬಿಟ್ಟು ಇದ್ ಮಾಡ್ತೀನಿ ಅಂತ ಹೇಳಿದ್ರೆ ಮರಿನ ಹೇಗೆ ನಿರ್ವಹಣೆ ಮಾಡ್ಬೇಕು, ಆಮೇಲೆ ನಾನು ಟಗರು ಮರಿಗಳನ್ನ ತಂದು ಸಾಕ್ತೀನಿ ಅಂದ್ರೆ ಆ ಟಗರು ಮರಿನ ಹೇಗೆ ನಿರ್ವಹಣೆ ಮಾಡ್ಬೇಕು, ಯಾಕೆ ಅಂದ್ರೆ ವ್ಯಾಕ್ಸಿನೇಷನ್ ಯಾವ್ದಾವ್ದು ಮಾಡ್ಬೇಕು, ಆಮೇಲೆ ಫೀಡಿಂಗ್ ಹೇಗ್ ಮಾಡ್ಬೇಕು, ಡ್ರೈ ಯಾವ್ದಾವ್ದು ಡ್ರೈ ಮೇವನ್ ಯಾವ್ದಾವ್ದು ಕೊಡ್ಬೇಕು, ಆಮೇಲೆ ನಮಗೆ ಫೀಡ್ ಎಲ್ಲಿ ಸಿಗ್ತವೆ, ಆಮೇಲೆ ಮೇವುಗಳನ್ನ ಎಲ್ಲಿಂದ ತರಿಸ್ತೀನಿ, ಏನ್ ಕಾಸ್ಟ್ ಬರುತ್ತೆ, ಏನ್ ಕಾಸ್ಟ್ ಖರ್ಚು ಬಂದ್ರೆ ಏನು ಪ್ರಾಫಿಟ್ ಬರುತ್ತೆ ಅನ್ನೋದನ್ನ ನಾವು ಕಲ್ಸ್ಕೊಂತೀವಿ. ಆಮೇಲೆ ಈ ಒಂದು ಕುರಿ ಸಾಕಾಣಿಕೆಯಲ್ಲಿ ನಾವು ಮರಿ ತಂದ್ ಮಾರ್ತೀವಿ ಅಂದ್ರೆ ಮರಿಗಳನ್ನ ಹೇಗೆ ಸೆಲೆಕ್ಷನ್ ಮಾಡ್ಬೇಕು ಅನ್ನೋದು ಮೇನ್ ಇಂಪಾರ್ಟೆಂಟ್. ಯಾಕೆಂದ್ರೆ ಒಂದು ಸಣ್ಣ ಮರಿ ತಂದಾಗ ಆ ಮರಿ ಬ್ರೀಡಿಂಗ್, ಫಸ್ಟ್ ಬ್ರೀಡಿಂಗ್ ಅಂತಾರೆ ಅದಕ್ಕೆ, ಬ್ರೀಡಿಂಗ್ ಅನ್ನು ಹೇಗೆ ಸೆಲೆಕ್ಷನ್ ಮಾಡ್ತೀನಿ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಬ್ರೀಡಿಂಗ್ ತಂದು ನಾನು ಶೆಡ್ಡಿ ಹಾಕಿದಾಗ ಫೀಡಿಂಗ್ ಮಾಡಿದಾಗ ಆ ಮರಿ ಹತ್ತು ಕೆಜಿ ಇದ್ದಿದ್ದು ಬರೀ ಹತ್ತೇ ಕೆಜಿ ಇದ್ರೆ ತಿಂಗಳಿಗೆ ನನಗೆ ಪ್ರಾಫಿಟ್ ಅಲ್ಲ, ಅದು ಲಾಸು. ಆ ಹತ್ತು ಕೆಜಿ ಇದ್ದಿದ್ದು ಹದಿನೈದು ಕೆಜಿ ಬರ್ಲೇಬೇಕು, ಇಲ್ಲ ಹದಿನಾಲ್ಕು ಕೆಜಿ ಬರ್ಲೇಬೇಕು, ಅವಾಗ ಲಾಭ ಆಗುತ್ತೆ. ಅಂತ ಬ್ರೀಡಿಂಗ್ ಗಳನ್ನ ನಾವು ಸೆಲೆಕ್ಷನ್ ಮಾಡ್ಕೊಂಡ್ ಬರ್ಬೇಕು. ಸೆಲೆಕ್ಷನ್ ಮಾಡ್ಕೊಂಡ್ ಬಂದಾಗ ಮಾತ್ರ ನಮಗೆ ಅದು ಒಳ್ಳೆ ಪ್ರಾಫಿಟ್ ಅನ್ನ ಕೊಡುತ್ತೆ. ಅದನ್ನ ನಾವೆಲ್ಲ ಕಲ್ಸ್ಕೊಡ್ತೀವಿ. ಈ ಕುರಿಯಲ್ಲಿ ವ್ಯಾಕ್ಸಿನೇಷನ್ ಯಾವ್ದಾವ್ದು ಮಾಡ್ಬೇಕು, ಮರಿ ನಿರ್ವಹಣೆ ಹೇಗ್ ಮಾಡ್ಬೇಕು, ಫೀಡಿಂಗ್ ಹೇಗ್ ಮಾಡ್ಬೇಕು, ಡ್ರೈ ಮೇವುಗಳನ್ನ ಹೇಗ್ ಕೊಡ್ಬೇಕು, ಕುರಿಗೆ ಯಾವ ಟೈಮಿಗೆ ಯಾವ್ದನ್ನ ಸಪ್ಲೈ ಮಾಡ್ಬೇಕು. ಆಮೇಲೆ ಈಗ ನಾವು ಆಟೋಮೆಟಿಕ್ಲಿ ಇವತ್ತು ಬೇಸಿಗೆ ಸಿಸ್ಟಮ್, ಬೇಸಿಗೆ ಆಗಿದೆ, ಬಿಸಿಲು ಬಿಟ್ಟಿದೆ, ಫ್ಯಾನ್ ಗಳನ್ನ ಹಾಕಿದೀವಿ. ಫ್ಯಾನ್ ಗಳನ್ನ ಯಾಕೆ ಹಾಕಿದೀವಿ ಅನ್ನೋದನ್ನು ಇದಾಗುತ್ತೆ. ಒಂದು ಕೋಲ್ಡ್ನೆಸ್ ಚೆನ್ನಾಗಿರ್ಬೇಕು, ಕುರಿ ಹೆಲ್ದಿ ಆಗಿರ್ಬೇಕಂದ್ರೆ ಫ್ಯಾನ್ ಯೂಸ್ ಮಾಡ್ಬೇಕು.
ಈ ಶೆಡ್ ಕೆಳಗೆ ಬಿಸಿಲು ಜಾಸ್ತಿ ಆಗಲ್ಲ, ಅದಕ್ಕೆ ನೀವು ಫ್ಯಾನ್ ಹಾಕಿ
ಬಿಸಿಲು ಜಾಸ್ತಿ ಆಗುತ್ತೆ, ಬಿಸಿಲು ಫ್ಯಾನ್ ಹಾಕಿದ್ರೆ. ಆಮೇಲೆ ನಮ್ಮದು ರಬ್ಬರ್ ಪ್ಲಾಟ್ ಸುತ್ತ ಇರೋದ್ರಿಂದ, ರಬ್ಬರ್ ಪ್ಲಾಟ್ ಮಧ್ಯೆ ಇರೋದ್ರಿಂದ ಕೋಲ್ಡ್ನೆಸ್ ನಿಮಗೆ ಸ್ವಲ್ಪ ಕೋಲ್ಡ್ ಅನ್ಸ್ತಾ ಇರ್ಬೋದು, ಇವಾಗ ಅನಿಸ್ತಾ ಇದೆ.
ಅನಿಸ್ತಾ ಇದೆ ಅನಿಸ್ತಾ ಇದೆ.
ಅವಾಗ ನಮಗೆ ಏನು ಕುರಿ ಯಾವ ತರ ವೆದರ್ ಒಂದೇ ತರ ಸೆಟ್ ಮಾಡೋದ್ರಿಂದ ಕುರಿ ಯಾವುದೇ ತೊಂದರೆಗಳಾಗಲ್ಲ. ಅದೇ ಈಗ ಮನುಷ್ಯ ಕಾಯಿಲೆಗಳು ಬೀಳೋದು ವೆದರ್ ಹೆಚ್ಚು ಕಡಿಮೆ ಆದಾಗ.
ನಿಮ್ ಕೋಚಿಂಗ್ ಅಂತ ಹೇಳ್ತಿದ್ರಲ್ಲ, ಎಷ್ಟು ದಿನದ ಕೋಚಿಂಗ್ ಇದು?
ಹಾ, ನಮಗೆ ಒನ್ ಡೇ ಕೋಚಿಂಗ್ ಇರುತ್ತೆ, ಒಂದೇ ದಿನ ಕೋಚಿಂಗ್, ಒಂದೇ ದಿನ, ಒಂದ್ ದಿನ ಬೆಳಿಗ್ಗೆಯಿಂದ ಸಂಜೆ ತನಕ ಒಂದೇ ದಿನ ಕೋಚಿಂಗ್ ನಮ್ದು.
ಒಂದೇ ದಿನ? ಎಷ್ಟು ಗಂಟೆ? ಈಗ ನೀವು ಬ್ಯಾಚ್ ಆಗಿ ತಗೊಂತೀರಾ, ಯಾರೋ ಒಬ್ಬ ಯಾವಾಗ್ಲೂ ಫೋನ್ ಮಾಡ್ಕೊಂಡು ನಾ ಬರ್ತೀನಿ?
ಆ ಇಲ್ಲ ಇಲ್ಲ ಯಾವಾಗ್ಲೂ ಫೋನ್ ಮಾಡಿದ್ರಾಗಲ್ಲ, ಬ್ಯಾಚ್ ಆಗಿ ತಗೊಂತೀವಿ ನಾವು.
ನಿಮ್ ನೆಕ್ಸ್ಟ್ ಬ್ಯಾಚ್ ಯಾವಾಗಿದೆ?
ನಾವು ನೆಕ್ಸ್ಟ್ ಬ್ಯಾಚ್ ಇನ್ನು ಫಿಕ್ಸ್ ಮಾಡಿಲ್ಲ. ಹೋದ್ ಸರಿ ಒಂದ್ ಬ್ಯಾಚ್ ಇತ್ತು, ಎಂಟು ಜನ ಬಂದಿದ್ರು.
ತಿಂಗಳಿಗೆ ಒಂದ್ ಬ್ಯಾಚ್ ಇರತ್ತಾ?
ತಿಂಗಳಿಗೆ ಒಂದ್ ಬ್ಯಾಚ್ ಇರುತ್ತೆ, ಒಂದೇ ಬ್ಯಾಚ್ ಇರುತ್ತೆ,
ಒಂದ ಎರಡು ಇರತ್ತಾ? ಒಂದು ತಿಂಗಳಿಗೆ ಒಂದು ಸತಿ ಒಂದು ದಿನ ಮಾತ್ರ ಟ್ಯೂಷನ್, ಆ ಒಂದು ಬ್ಯಾಚಿಗೆ ಮಾತ್ರ.
ಒಂದು ದಿನ ಮಾತ್ರ ಟ್ಯೂಷನ್, ಒಂದು ಬ್ಯಾಚಿಗೆ ಮಾತ್ರ.
ಏನ್ ಫೀಸ್ ನಿಮ್ದು?
ಫೀಸು ನಾವೀಗ ಒಂದ್ ಸಾವಿರ ಮಾಡಿದ್ದೀವಿ.
ಒಬ್ರಿಗೆ ಒಂದು ದಿನಕ್ಕೆ ಒಂದು ಸಾವಿರ.
ಒಂದು ಒಬ್ಬೊಬ್ಬರಿಗೆ ಒಂದ್ ದಿನಕ್ಕೆ ಒಂದ್ ಸಾವಿರ, ಮಧ್ಯಾಹ್ನ ಒಂದು ಊಟ ಇರುತ್ತೆ,
ಓ, ಆ ಸಾವಿರ ರೂಪಾಯಿ ಒಳಗೆ ಊಟ ಇರತ್ತೆ.
ಮಧ್ಯಾಹ್ನ ಒಂದು ಊಟ ಇರುತ್ತೆ, ಎರಡು ಟೀ.
ಈಗ ಯಾರು ಅನಂತಪುರದಲ್ಲಿ ಇಳಿದ್ರು, ದೂರದಿಂದ ಬಂದ್ರು, ಅವ್ರಿಗೆ ಇಲ್ಲಿ ಕರ್ಕೊಬರಕ್ಕೆ ಏನ್ ವ್ಯವಸ್ಥೆ ಇದೆ?
ಹ್ಮ್ ಕರ್ಕ ಬರಕ್ಕೆ ವ್ಯವಸ್ಥೆ ನಾವು ಮಾಡಿಲ್ಲ. ಅವರೇ ಅವರು ಯಾವುದೇ ಒಬ್ರು ಕ ಬಂದಾಗ ಅವ್ರಿಗೆ ಆಸಕ್ತಿ ಇತ್ತ ಅಂದಾಗ ಅವ್ರು ಹುಡ್ಕೊಂಡ್ ಬರ್ಬೇಕು ಯಾವ್ದನ್ನೇ ಆದ್ರೂ.
ನಾವು ಕರ್ಕ ಬರಕ್ ಮಾಡಕ್ಕಿಂತ ನಾವು ಹುಡ್ಕ ಬಂದು ಇಂಥ ಆಸಕ್ತಿ ಇದ್ರೆ ಮಾತ್ರ ಇದ್ರಲ್ಲಿ ಕಲಿಯಕ್ ಸಾಧ್ಯ.
ಬ್ಯಾಚ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗತ್ತೆ? ಬೆಳಗ್ಗೆ ಒಂಬತ್ತು, ಸಂಜೆ ಎಷ್ಟೊತ್ತಿಗೆ ಕ್ಲೋಸ್ ಆಗತ್ತೆ?
ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್, ಸಂಜೆ ಐದು ಗಂಟೆಗೆ ಕ್ಲೋಸ್ ಆಗುತ್ತೆ.
ಊಟ ಏನ್ ಟೈಮಿಗೆ ಕೊಡ್ತೀರಿ?
ಊಟ ಮಧ್ಯಾಹ್ನ ಒಂದೂವರೆಗೆ, ಊಟ ಒಂದೂವರೆ ಊಟ ಇರುತ್ತೆ.
ಒಂದೂವರೆಗೆ ಊಟ. ಒಂದು ಸಾವಿರ ರೂಪಾಯಿ ನಿಮ್ದು ಫೀಸ್ ಇದೆ ಊಟದ ಜೊತೆಗೆ.
ಫೀಸ್ ಹಾ ಫೀಸ್ ಇದೆ ಊಟದ ಜೊತೆ.
ಹ್ಮ್ ಹ್ಮ್ ಈ ತಿಂಗಳಲ್ಲಿ ಯಾವ ಭಾನುವಾರ ಬರುತ್ತಾ, ಯಾವ ಸಾಂದರ್ಭಿಕ ಯಾವ ಜಾಸ್ತಿ
ಯಾಕೆ ಸಾಂದರ್ಭಿಕ ಆಲ್ಮೋಸ್ಟ್ ನಾವು ಭಾನು ಭಾನುವಾರನೇ ಫಿಕ್ಸ್ ಮಾಡೋದು ಜಾಸ್ತಿ, ಭಾನುವಾರನೇ ಮಾಡ್ಬೇಕು ಅಂತ ಇರೋದು. ಈ ತಿಂಗಳದ ಇನ್ನೂ ಇದು ಮಾಡಿಲ್ಲ, ಈ ತಿಂಗಳು ಯಾವ ದಿನ ಅಂತ ಫಿಕ್ಸ್ ಮಾಡ್ಕೊಂಡು ನಾವು ರೆಡಿ ಮಾಡಿ.
ನಮಗ್ ಗೊತ್ತಾಗ್ಬೇಕಪ್ಪ ಅಂತ ಹೇಳಿದ್ರೆ ಹೆಂಗ್ ಗೊತ್ತಾಗತ್ತೆ? ಮಾಲ್ತೇಶ್ ಅವರು ಈ ಫಿಕ್ಸ್ ಮಾಡೋದು ಗೊತ್ತಾಗತ್ತೆ ಹೆಂಗೆ?
ಆ ನಮ್ದು ಒಂದು ವಾಟ್ಸಪ್ ಗ್ರೂಪ್ ಇದೆ. ಗ್ರೂಪ್ ಅಲ್ಲಿ ಹೆಚ್ಚು ಕಡಿಮೆ ಇವತ್ತು ಒಂದು ಒಂದೂವರೆ ಸಾವಿರ ಜನ ಇದ್ದಾರೆ.
ನಮ್ದೊಂದು ಅನಿಸಿಕೆ ಅಭಿಪ್ರಾಯ ನಿಮಗೆ, ಈ ವಾಟ್ಸಪ್ ಅನ್ನೋದು ನೀವು ನಿಮ್ ಫ್ರೆಂಡ್ ಸರ್ಕಲ್ ಮಾತ್ರ ಇದಾಗತ್ತೆ.
ಹಾ
ಈಗ ನಾವೇನ್ ಹೇಳ್ತೀವಿ ನಿಮಗೆ, ಮಾ ಒಂದು ಮಾಸದ ಮೊದಲನೇ ಭಾನುವಾರ ಅಥವಾ ಇಲ್ಲ ಪ್ರತಿ ಇಪ್ಪತ್ತೈದಕ್ಕೆ, ಇಲ್ಲ ಪ್ರತಿ ಒಂದಕ್ಕೆ, ಪ್ರತಿ ಎಂಟಕ್ಕೆ, ಈ ತರ ಫಿಕ್ಸ್ ಮಾಡಿದಾಗ ಅವ್ರು ಹೋಗಿ ಏನ್ ಮಾಡ್ತಾರೆ, ಈಗ ಉದಾಹರಣೆ ನಿಮ್ದೊಂದು ಹತ್ತು ಜನ ಬ್ಯಾಚ್ ಕಲ್ತ್ರು, ಅವರೇ ಹೋಗಿ ಪ್ರಚಾರ ಮಾಡ್ತಾರೆ, ಇಲ್ಲ ಮರೆ ಪ್ರತಿ ತಿಂಗಳು ಎಂಟನೇ ತಾರೀಕಲ್ಲಿ ಇರತ್ತಂತೆ, ಇಲ್ಲ ಪ್ರತಿ ತಿಂಗಳ ಮೊದಲ ಭಾನುವಾರ ಇರತ್ತಂತೆ.
ಆ ಹ್ಮ್ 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 ಹ್ಮ್
ಈ ತರ ಮಾಡಿದಾಗ ನಿಮ್ ಅನುಭವ ಬೇಗ ಹರಡತ್ತೆ.
ಅದು ಹೌದೌದು. ನೀವು ಈಗ ನಿಮ್ಮಿಂದ ನಾವು ತಿಳ್ಕೊಬೇಕಾಗಿ ಬಂತ, ನೀವು ನಮಗೆ ಒಂದ್ ಕಲ್ಸ್ಕೊಟ್ರಿ, ಆ ತರನು ಫಿಕ್ಸ್ ಮಾಡ್ಕೋಬಹುದು.
ಹೌದು. ಹಾ,
ಇನ್ನು ಆ ತರ
ಈ ತರ ಮಾಡಿದ್ರೆ ಏನಾಗತ್ತೆ, ಈಗ ನೀವು ಲೈವ್ ಅಲ್ಲಿ ಹೇಳ್ಬೋದು, ನಾವು ಇನ್ಮೇಲೆ ತಿಂಗಳ ಮೊದಲ ಭಾನುವಾರ, ಅವಾಗ ಪ್ರತಿ ಜನ ಫೋನ್ ಮಾಡ್ತಾರೆ, ಸರ್ ಈ ಭಾನುವಾರ ಇದೆಯಾ ಅಂತ.
ಹಾ ಹ್ಮ್
ಸಾಂದರ್ಭಿಕ ಇಲ್ಲ ಅಂದಾಗ ಈ ತಿಂಗಳಿಲ್ಲ, ಮುಂದಿನ ತಿಂಗಳು ಮೊದಲನೇ ಭಾನುವಾರ.
ಈಗ ನಿಮ್ದೇ ಒಂದು ಇದೆ, ಈಗ ಇರೋದ್ರಿಂದ ವಿಡಿಯೋ ಇರೋದ್ರಿಂದ ವಿಡಿಯೋದಲ್ಲಿ ನಾನು ಹೇಳೋದ್ರಿಂದ ನನಗೆ ಯಾವಾಗ ಬೇಕಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡೋದು ನನ್ನ ನಂಬರ್ ಕೂಡ ಈ ವಿಡಿಯೋದಲ್ಲಿ ಹಾಕಿ, number eight double six double zero double four one seven two.
ಹೇಳಿ phone number eight double six double zero double four one seven. ಈ ನಂಬರ್ ಅಲ್ಲದೆಯೂ ಸಹ ಸ್ಕ್ರೀನ್ ಮೇಲೆ ಇವ್ರ ನಂಬರ್ ಶೋ ಆಗತ್ತೆ, ತಾವು ಫೋನ್ ಮಾಡ್ಬೋದು.
ಎಷ್ಟು ಹಾ ಫೋನ್ ಮಾಡಿ ನಾನು ಯಾವಾಗ ಈ ಟ್ರೈನಿಂಗ್ ಇದೆ ಅಂತ ಹೇಳ್ತೀನಿ ನಿಮಗೆ. ಆ ಟೈಮಿಗೆ ನಮಗೆ ಇಲ್ಲಿ ಅಟೆಂಡ್ ಆದ್ರೆ ಪ್ರತಿಯೊಂದ್ರ ಬಗ್ಗೆನೂ ಮಾಹಿತಿ ಕೊಡ್ತೀವಿ, ಏನೇನು ಎಂತ ಹೇಗೆ ಎಂತ ಹೆಂಗ್ ಮಾಡ್ಬೇಕು ಅಂತ ಹೇಳಿ. ಈಗ ಕೋಳಿ ಫಾರಂ ಇದೆ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾರೆ ಅವರು, ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಕುರಿ ಶೆಡ್ ಬಗ್ಗೆ ಮಾಹಿತಿ ಕೊಡ್ತೀವಿ. ಆಮೇಲೆ ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ. ಈಗೆಲ್ಲ ಜನರೇಷನ್ ಹೇಗಿದೆ ಅಂದ್ರೆ ಮೈಸೂರು ನಾಟಿ ಬೆಳೆಯೋಣ ನಾವು, ಮೈಸೂರು ನಾಟಿ ತರದು ಗ್ರೂಪ್ ಅಲ್ಲಿ ಒಂದು ಫಾರಂ ತರ ಮಾಡ್ಕೊಳೋದು ಸಾಕೋದು.
ಹೌದು.
ಆ ತರ ಸಾಕಿದ್ರೆ ಅದಕ್ಕೆ ಕ್ವಾಲಿಟಿ ಬರಲ್ಲ. ಕ್ವಾಲಿಟಿ ಬರಲ್ಲ ಅಂದ್ರೆ ಹೇಗೆ ಅಂದ್ರೆ ಪ್ಯೂರ್ ನಾಟಿಲಿ ಎಲ್ಲಾ ಅಂಶಗಳು ಇರ್ತವೆ, ಮನುಷ್ಯನ ದೇಹಕ್ಕೆ ಬೇಕಾದ ಅಂಶಗಳು ಜಾಸ್ತಿ ಇರ್ತವೆ, ಆರೋಗ್ಯಕರ ಅದು. ಆಮೇಲೆ ನಾಟಿ ಮೊಟ್ಟೆಗಳು ಸಿಗುತ್ತೆ ನಮ್ಮಲ್ಲಿ, ಹನ್ನೆರಡು ರೂಪಾಯಿ ಒಂದು ಮೊಟ್ಟೆ ಫಿಕ್ಸ್ ಮಾಡಿದೀವಿ ಇವಾಗ. ಆ ನಾಟಿ ಮೊಟ್ಟೆಗಳನ್ನ ಹೇಗೆ ನಿರ್ವಹಣೆ ಮಾಡ್ಬೇಕು, ಕೋಳಿ ಹೇಗೆ ಹೊದಿಸ್ಬೇಕು, ಅದು ಹೇಗೆ ಮರಿ ತೆಗೆಯುತ್ತೆ, ಎಷ್ಟು ಮೊಟ್ಟೆ ಇಡ್ಬೇಕು, ಯಾವ ತರ ತಳಿ ಆಯ್ಕೆ ಮಾಡ್ಕೋಬೇಕು ನಾವು, ಇದೆಲ್ಲದನ್ನೂ ಕಲ್ಸ್ಕೊಡ್ತೀವಿ ನಾವು.
ಈ ಸಣ್ಣ ವಯಸ್ಸಿನೊಳಗೆ ಇಷ್ಟು ಅನುಭವ ಬರಕ್ ಕಾರಣ ಏನು?
ಸಣ್ಣ ವಯಸ್ಸಿನಾಗೆ ಅನುಭವ ಬರೋದು ಅಂದ್ರೆ ನಾವು ಎಲ್ಲದನ್ನು ಆಲ್ಮೋಸ್ಟ್ ಒಂದ್ ಸ್ವಲ್ಪ ತಿಳ್ಕೊಂತ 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 ಆ ತಿಳಿಯೋ ಹುಮ್ಮಸ್ ಜಾಸ್ತಿ ಇತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಅವಾಗಿಂದ ತಿಳಿಯೋ ಹುಮ್ಮಸ್ ಜಾಸ್ತಿ ಇತ್ತು. ಆಮೇಲೆ ರೈತಾಪಿಯಲ್ಲಿ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ ನನಗೆ, ಪ್ರಾಣಿಗಳ ಜೊತೆ ಬೆರೆಯೋದು ಅಂದ್ರೆ ತುಂಬಾ ಇಷ್ಟ.
ಹ್ಮ್
ಅದು ನಮಗೆ ಕಲ್ಸ್ಕೊಟ್ಕಂತ ಬಂತು. ಆಮೇಲೆ ಇನ್ನೂ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ತಂದೆಯರಿಂದ ಇದು ಅಭ್ಯಾಸ ಬಂದ್ಬಿಡ್ತು.
ಹ್ಮ್.
ತಂದೆಯವರು ಕೂಡ ಇದೇ ತರ ಇದ್ರು, ಸೊ ಅವರಿಂದ ನಮಗೆ ಈ ತರ ಅಭ್ಯಾಸಗಳು ಜಾಸ್ತಿ ಆದವು.
ಪ್ರಿಯ ವೀಕ್ಷಕರೇ, ತಾವು ಮಾಲ್ತೇಶ್ ಅವರ ಮಾತ್ ಕೇಳಿದಿರಿ, ಯಾವ ತರ ಕುರಿ ಸಾಕಾಣಿಕೆ ಮಾಡ್ಬೇಕು, ಯಾವ ತರ ಕೃಷಿ ಮಾಡ್ಬೇಕು. ಕೃಷಿ ಅನುಭವ ಅವ್ರಿಗೆ ಜಾಸ್ತಿ ಇಲ್ಲ. ಈ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಈ ಬಗ್ಗೆ ತಾವೇನಾದ್ರು ಅವರಿಂದ ತಿಳ್ಕೊಬೇಕು ಅಂತ ಹೇಳಿದ್ರೆ ಅವ್ರ ಮೊಬೈಲ್ ತಾವು ಕರೆ ಮಾಡಿ ಅವ್ರ ಹತ್ರ ಮಾತಾಡ್ಕೊಂಡು ಯಾವಾಗ ಬ್ಯಾಚ್ ಇದೆ ತಿಳ್ಕೊಂಡು ಅವ್ರ ಹತ್ರ ಮುಕ್ತ ಮನಸ್ಸಿನಿಂದ ತಾವು ಮಾತಾಡ್ಕೋಬಹುದು. ಈವರೆಗೆ ಮುಕ್ತ ಮನಸ್ಸಿನಿಂದ ಎಲ್ಲಾ ವಿಚಾರವನ್ನು ನಮ್ಮ ಜೊತೆಗೆ ಹಂಚಿಕೊಂಡ ಮಾಲ್ತೇಶ್ ಅವರಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.